ನಮಸ್ಕಾರ ಗೆಳೆಯರೇ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ಒಂದು ಇಂಪಾರ್ಟೆಂಟ್ ಕಂಪನಿಯ Q1 result ಅನ್ನು ಓವರ್ವ್ಯೂ ಮಾಡಿ ತಿಳ್ಕೊಳ್ಳುವಂತ ಪ್ರಯತ್ನವನ್ನು ಮಾಡೋಣ. ಈಗಾಗಲೇ ಹಲವು ಪ್ರಶ್ನೆಗಳು ಈ ಸ್ಟಾಕ್ ಬಗ್ಗೆ ಕಮೆಂಟ್ ಸೆಕ್ಷನ್ ಅಲ್ಲಿ ಬಂದಿದ್ದಾವೆ, ಕಂಪನಿಯ ರಿಸಲ್ಟ್ ಅನ್ನು ಕವರ್ ಮಾಡಿ ಅಂತ. ನೋಡೋಣ ಕಂಪನಿಯ ರಿಸಲ್ಟ್ ಹೇಗಿದೆ, ಅನಂತರ ಸ್ಟಾಕ್ ಅಲ್ಲಿ ಇವತ್ತು ಪರ್ಫಾರ್ಮೆನ್ಸ್ ಯಾವ ರೀತಿ ಬಂದಿದೆ ಎಲ್ಲವನ್ನು ಕೂಡ ತಿಳ್ಕೊಳ್ಳೋಣ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತಹ ಸ್ಟಾಕ್ ಅನ್ನು ರೆಕಮೆಂಡ್ ಮಾಡ್ತಿಲ್ಲ, ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ನಿಮ್ಗೆಲ್ರಿಗೂ ಒಂದು ಅಲರ್ಟ್ ಮೆಸೇಜ್ ಅನ್ನ ತಲುಪಿಸುವಂತ ಪ್ರಯತ್ನವನ್ನು ಮಾಡ್ತಾ ಇದ್ದೀನಿ. ನಮ್ಮ ಚಾನಲ್ ಹೆಸರು ಹಾಗೂ ಲೋಗೋನ ಬಳಸ್ಕೊಂಡು ಕೆಲವರು ಫೇಕ್ ಅಕೌಂಟ್ಗಳ ಮೂಲಕ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡುವಂತ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಆ ಯಾವುದನ್ನು ನಂಬಕ್ ಹೋಗ್ಬೇಡಿ, ಯಾಕಂದ್ರೆ ಅದ್ಯಾರು ನಾವಲ್ಲ, ಎಲ್ಲಾನು ಕೂಡ ಫ್ರಾಡ್ಸ್ಟರ್ಸ್ ಆಗಿರ್ತಾರೆ. ಹಾಗಾಗಿ ಇನ್ ಕೇಸ್ ನಮ್ಮ ಚಾನಲ್ ಹೆಸರು ಹೇಳ್ಕೊಂಡು ನಿಮ್ಗೆ ಆ ಗ್ರೂಪ್ಗೆ ಜಾಯ್ನ್ ಆಗಿ ಈ ಗ್ರೂಪ್ಗೆ ಜಾಯ್ನ್ ಆಗಿ ಅಂತ ಹೇಳಿದ್ರೆ ಖಂಡಿತ ಯಾವ ಗ್ರೂಪ್ಗೂ ಜಾಯ್ನ್ ಆಗಕ್ ಹೋಗ್ಬೇಡಿ. ಅದ್ಯಾವುದು ನಮಗೆ ಸಂಬಂಧಪಟ್ಟಂತ ಗ್ರೂಪ್ಗಳಲ್ಲ. ಇನ್ ಕೇಸ್ ಯಾವ್ದಕ್ಕಾದ್ರೂ ಜಾಯ್ನ್ ಆಗಿದ್ರೆ ಇಮಿಡಿಯೇಟ್ಲಿ ಎಕ್ಸಿಟ್ ಆಗಿ, ಜೊತೆಗೆ ಇನ್ಸ್ಟಾಗ್ರಾಮ್ ಅಲ್ಲಿ ರಿಪೋರ್ಟ್ ಅನ್ನು ಕೂಡ ಮಾಡಿ ಫೇಕ್ ಚಾನಲ್ಸ್ ಅಂತ. ಯಾಕಂದ್ರೆ ಅವೆಲ್ಲವೂ ಕೂಡ ಮೋಸದ ಜಾಲಗಳು. ಫೇಕ್ ಸ್ಕ್ರೀನ್ ಶಾಟ್ ಗಳನ್ನ ಕಳಿಸಿ ಅಷ್ಟು ಲಾಭ ಆಗಿದೆ ಇಷ್ಟು ಲಾಭ ಆಗಿದೆ ಅಂತ ನಿಮ್ಮನ್ನ ಮೋಸದ ಜಾಲಕ್ಕೆ ಸಿಲುಕಿಸುವಂತ ಪ್ರಯತ್ನವನ್ನ ಮಾಡ್ತಾರೆ. ಹಾಗಾಗಿ ಯಾವುದನ್ನು ನಂಬಕ್ ಹೋಗ್ಬೇಡಿ. ನಾವು ತಿಳಿದಿರುವಂತ ಮಾಹಿತಿಯನ್ನ ಯೂಟ್ಯೂಬ್ ಚಾನೆಲ್ ನ ಮೂಲಕ ನಿಮ್ಗೆ ತಲುಪಿಸುವಂತ ಪ್ರಯತ್ನವನ್ನ ಮಾಡ್ತೀವಿ. ಯಾವುದೇ ಪೇಯ್ಡ್ ಸರ್ವಿಸಸ್ ಅನ್ನಾಗ್ಲಿ ಅಥವಾ ಯಾವುದೇ ವಾಟ್ಸ್ಆಪ್ ಗ್ರೂಪ್ ಗಳನ್ನಾಗ್ಲಿ ನಾವು ಮಾಡಿಲ್ಲ. ಹಾಗಾಗಿ ಯಾವ್ದನ್ನು ನಂಬಕ್ ಹೋಗ್ಬೇಡಿ ಸೋಷಿಯಲ್ ಮೀಡಿಯಾದಲ್ಲಿ ಬರುವಂತ ಈ ರೀತಿಯ ಮೆಸೇಜ್ ಗಳನ್ನ. ಮುಂದುವರೋಣ. ಹಾಗಾದ್ರೆ ಇವತ್ತು ಯಾವ ಕಂಪನಿಯ ರಿಸಲ್ಟ್ ಅನ್ನು ನಾವು ಈ ವಿಡಿಯೋದಲ್ಲಿ ನೋಡ್ತಾ ಇರೋದು, ಆ ವಿಚಾರಕ್ಕೆ ಬಂದ್ರೆ Waaree Renewable Technologies. ಇವತ್ತು ಕಂಪನಿ ರಿಸಲ್ಟ್ ಅನ್ನು ಅನೌನ್ಸ್ ಮಾಡಿದೆ. ಮಾರ್ನಿಂಗ್ ವಿಡಿಯೋದಲ್ಲಿ ಈ ಬಗ್ಗೆ ಅಪ್ಡೇಟ್ ಅನ್ನು ಕೂಡ ಕೊಟ್ಟಿದ್ದೆ. ಜೊತೆಗೆ ಇವತ್ತು ರಿಸಲ್ಟ್ ಡ್ಯೂರಿಂಗ್ the market ಬಂದಿದೆ. ಹಾಗಾಗಿ ರಿಯಾಕ್ಷನ್ ಕೂಡ ಈಗಾಗಲೇ ನೋಡ್ಲಿಕ್ಕೆ ಸಿಕ್ಕಿದೆ. ನೋಡೋಣ, ರಿಯಾಕ್ಷನ್ ನೋಡೋದಕ್ಕೆ ಮುಂಚೆ ಕಂಪನಿಯ ರಿಸಲ್ಟ್ ಅನ್ನು ನೋಡ್ಕೊಂಡು ಬರೋಣ. ಕಂಪನಿಯ ಕನ್ಸಾಲಿಡೇಟೆಡ್ ನಂಬರ್ ಇರುವಂತಹ ಪೇಜ್ ಅನ್ನು ಓಪನ್ ಮಾಡಿದ್ದೀನಿ. ಇಲ್ಲಿ ಮೆನ್ಷನ್ ಮಾಡಿರುವಂತಹ ನಂಬರ್ಸ್ ಎಲ್ಲಾನು ಕೂಡ ಲಕ್ಷಗಳಲ್ಲಿದೆ. ಜೂನ್ 2024, ಮಾರ್ಚ್ 2025 ಹಾಗೆ ಜೂನ್ 2025 ಡೇಟಾ ಇದೆ. ಇದು ಇಯರ್ ಆನ್ ಇಯರ್, ಇದು ಕ್ವಾರ್ಟರ್ ಆನ್ ಕ್ವಾರ್ಟರ್. ಕಂಪನಿಯ ಟೋಟಲ್ ಇನ್ಕಮ್ ಅನ್ನು ನೋಡಿದರೆ ಹಿಂದಿನ ವರ್ಷ 23,911 ಲಕ್ಷ ಇತ್ತು. ಹಿಂದಿನ ಕ್ವಾರ್ಟರ್ಲಿ 48,143 ಲಕ್ಷ, ಈಗ 60,801 ಆಗಿದೆ. ಇಯರ್ಲಿ ಮೋರ್ ದೆನ್ ಡಬಲ್ ಆಗಿದೆ. ಆಲ್ಮೋಸ್ಟ್ ನಿಯರ್ಲಿ ಟ್ರಿಪಲ್ ಅಂತಾನೆ ಹೇಳ್ಬೋದು. ಟ್ರಿಪಲ್ ಆಗಿಲ್ಲ, ಬಟ್ ನಿಯರ್ಲಿ ಟ್ರಿಪಲ್ ಅಂತಾನೆ ಹೇಳ್ಬೋದು. ಆ ರೀತಿಯ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ ಇನ್ಕಮ್ ವೈಸ್. ಇನ್ನು ಕ್ವಾರ್ಟರ್ಲಿ ಕೂಡ ಒಳ್ಳೆ ಇಂಪ್ರೂವ್ಮೆಂಟ್ ಇದೆ. 48,000ದಿಂದ 60,000ಕ್ಕೆ ಜಂಪ್ ಆಗಿದೆ ಕಂಪನಿಯ ರೆವಿನ್ಯೂ. ನಂತರ ಎಕ್ಸ್ಪೆನ್ಸಸ್, ಟೋಟಲ್ ಎಕ್ಸ್ಪೆನ್ಸಸ್ ನೋಡಿದರೆ ಹಿಂದಿನ ವರ್ಷ 19,984ನ ಖರ್ಚು ಮಾಡಿ, ಹಿಂದಿನ ಕ್ವಾರ್ಟರ್ಲಿ 35,625, ಈಗ 49,144. ಇನ್ಕಮ್ ಜಾಸ್ತಿ ಆದಾಗೆ ಎಕ್ಸ್ಪೆನ್ಸಸ್ ಕೂಡ ಜಾಸ್ತಿ ಆಗಿದೆ. ಇನ್ಕಮ್ ಇಂದ ಎಕ್ಸ್ಪೆನ್ಸಸ್ ಕಳೆದ್ರೆ PBT ಸಿಗುತ್ತೆ ನಮಗೆ, before exceptional items and tax. ನೋಡಬಹುದು, ಹಿಂದಿನ ವರ್ಷ 3,927 ಇತ್ತು, ಹಿಂದಿನ ಕ್ವಾರ್ಟರ್ಲಿ 12,518, ಈಗ 11,657 ಇದೆ. ಖರ್ಚುಗಳು ಸ್ವಲ್ಪ ಜಾಸ್ತಿ ಆಗಿರೋದ್ರಿಂದ ಕ್ವಾರ್ಟರ್ಲಿ ಕಂಪೇರ್ ಮಾಡಿದ್ರೆ ಸ್ವಲ್ಪ ಡೌನ್ ಫಾಲ್ ನೋಡ್ಲಿಕ್ಕೆ ಕಾಣುತ್ತೆ PBT ಅಲ್ಲಿ. ಬಟ್ ಇಯರ್ ತುಂಬಾ ಚೆನ್ನಾಗಿ ಇಂಪ್ರೂವ್ ಆಗಿದೆ. 3,900ರಿಂದ 11,657ಕ್ಕೆ ಅಪ್ ಆಗಿದೆ. ಇನ್ನು ಲಾಸ್ಟ್ ಕ್ವಾರ್ಟರ್ಲಿ ಎಕ್ಸೆಪ್ಷನಲ್ ಐಟಮ್ಸ್ ಕೂಡ ಇತ್ತು 401. ಅದನ್ನ ಕಳೆದ ಮೇಲೆ ಅಗೇನ್ ಇಲ್ಲಿ ಚೇಂಜಸ್ ಆಗುತ್ತೆ. ಬಟ್ ನಾವು ಎಕ್ಸ್ಪೆನ್ಸಸ್ ಅಂದ್ರೆ ಟ್ಯಾಕ್ಸ್ ಎಕ್ಸ್ಪೆನ್ಸಸ್ ಕಳೆದ ಮೇಲೆ ಪ್ರಾಫಿಟ್ ಫಾರ್ the period ಅನ್ನು ನೋಡೋಣ ಡೈರೆಕ್ಟ್ ಆಗಿ.
ನೆಟ್ ಪ್ರಾಫಿಟ್ ಅಥವಾ ಲಾಸ್ ಫಾರ್ the period ನೋಡಿದ್ರೆ, ಹಿಂದಿನ ವರ್ಷ ನೋಡಬಹುದು 2816 ಇತ್ತು. ಹಿಂದಿನ ಕ್ವಾರ್ಟರ್ಲಿ 9376, ಈಗ 8638 ಆಗಿದೆ. ಕಾರಣ ಇಲ್ಲೂ ಕೂಡ ಎಕ್ಸ್ಪೆನ್ಸಸ್ ಜಾಸ್ತಿ ಇದೆ, ಜೊತೆಗೆ ಟ್ಯಾಕ್ಸ್ ಎಕ್ಸ್ಪೆನ್ಸಸ್ ಕೂಡ ಸ್ವಲ್ಪ ಜಾಸ್ತಿನೇ ಇದೆ ಲಾಸ್ಟ್ ಇಯರ್ ಹಾಗೂ ಲಾಸ್ಟ್ ಕ್ವಾರ್ಟರ್ಗೆ ಕಂಪೇರ್ ಮಾಡಿದ್ರೆ. ಹಾಗಾಗಿ ಕಂಪನಿಯ ಪ್ರಾಫಿಟಬಿಲಿಟಿಯಲ್ಲಿ ಕ್ವಾರ್ಟರ್ಲಿ ಡೌನ್ ಆಗಿದೆ ಪರ್ಫಾರ್ಮೆನ್ಸ್, ಬಟ್ ಇಯರ್ಲಿ ತುಂಬಾ ಚೆನ್ನಾಗಿ ಇಂಪ್ರೂವ್ ಆಗಿದೆ. ಆಲ್ಮೋಸ್ಟ್ ನಿಯರ್ಲಿ ಟ್ರಿಪಲ್ ಆಗಿದೆ ಕಂಪನಿಯ ಪ್ರಾಫಿಟ್ ಕೂಡ. ಇನ್ನು EPS ಅಲ್ಲಿ ನೋಡಿದರೆ, ಬೇಸಿಕ್ EPS ನೋಡಬಹುದು 2.729 ಹಾಗೆ 8.29. ಇಯರ್ಲಿ ತುಂಬಾ ಚೆನ್ನಾಗಿ ಇಂಪ್ರೂವ್ ಆಗಿದೆ, ಕ್ವಾರ್ಟರ್ಲಿ ಸ್ಲೈಟ್ಲಿ ಡೌನ್ ಫಾಲ್ ಇದೆ ನಂಬರ್ಸ್ ಅಲ್ಲಿ. ಇನ್ನು ಕಂಪನಿಯ ಸೆಗ್ಮೆಂಟ್ ವೈಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದರೆ, ಕಂಪನಿಯ ಕೋರ್ ಸೆಗ್ಮೆಂಟ್ ಬಂದು EPC contracts ನೋಡಬಹುದು. ಇಲ್ಲಿ ಒಳ್ಳೆ ಇಂಪ್ರೂವ್ಮೆಂಟ್ ಇದೆ, ಇಯರ್ಲಿ ಆಗ್ಬೋದು ಅಥವಾ ಕ್ವಾರ್ಟರ್ಲಿ ಆಗ್ಬೋದು. ಹಾಗೆ ಪವರ್ ಸೇಲ್ ಅಲ್ಲೂ ಕೂಡ ಇಂಪ್ರೂವ್ಮೆಂಟ್ ನೋಡ್ಲಿಕ್ಕೆ ಕಾಣ್ತಾ ಇದೆ ಲಾಸ್ಟ್ ಇಯರ್ ಹಾಗೂ ಲಾಸ್ಟ್ ಕ್ವಾರ್ಟರ್ ಗೆ ಕಂಪೇರ್ ಮಾಡಿದ್ರೆ. ಸೆಗ್ಮೆಂಟ್ ವೈಸ್ ಕೋರ್ ಸೆಗ್ಮೆಂಟ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ, ಪವರ್ ಸೇಲ್ ಸೆಗ್ಮೆಂಟ್ ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನೇ ಮಾಡಿದೆ. ಓವರ್ ಆಲ್ ಪರ್ಫಾರ್ಮೆನ್ಸ್ ಚೆನ್ನಾಗಿದೆ. ಪ್ರಾಫಿಟಬಿಲಿಟಿಯಲ್ಲಿ ಸ್ವಲ್ಪ ಡಿಕ್ಲೈನ್ ಆಗಿದೆ ಕ್ವಾರ್ಟರ್ಲಿ, ಎಬಿಟ್ ಅಲ್ಲೂ ಕೂಡ ಡಿಕ್ಲೈನ್ ಆಗಿದೆ, ಹಾಗೆ ನೆಟ್ ಪ್ರಾಫಿಟ್ ಅಲ್ಲೂ ಕೂಡ ಡಿಕ್ಲೈನ್ ಆಗಿದೆ. ಬಟ್ ಇಯರ್ಲಿ ಮಾತ್ರ ಸಾಲಿಡ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ ಕಂಪನಿಯ ನಂಬರ್ಸ್ ಅಲ್ಲಿ. ಇನ್ನು ಹೆಡ್ಲೈನ್ ಗಳನ್ನು ಕೂಡ ನೋಡಬಹುದು. Waaree Renewable Technology Q1 results: net profit soars 205% to ₹86 crore, revenue more than doubles. Yearly compare ಮಾಡಿದ್ರೆ ಸಾಲಿಡ್ ಪರ್ಫಾರ್ಮೆನ್ಸ್ ಇದೆ, ಅದರಲ್ಲಿ ಏನು ಡೌಟ್ ಇಲ್ಲ. ಕ್ವಾರ್ಟರ್ಲಿ ಸ್ವಲ್ಪ ಡೌನ್ ಆಗಿದೆ. ಈ ರೀತಿಯ ನಂಬರ್ಸ್ ನ ಕಂಪನಿ ಪ್ರೆಸೆಂಟ್ ಮಾಡಿದೆ. ಹಾಗೆ ಇದು ಡ್ಯೂರಿಂಗ್ the market ಬಂದಿದ್ರಿಂದ ಈಗಾಗಲೇ ರಿಯಾಕ್ಷನ್ ಕೂಡ ನೋಡ್ಲಿಕ್ಕೆ ಸಿಕ್ಕಿದೆ. ಯಾವ ರೀತಿ ಪರ್ಫಾರ್ಮೆನ್ಸ್ ಬಂದಿದೆ ಅಂತ ನೋಡಬಹುದು. 2.13% ಡೌನ್ ಆಗಿದೆ ಸ್ಟಾಕ್. ಎಸ್ಪೆಷಲಿ ರಿಸಲ್ಟ್ ಅನೌನ್ಸ್ ಆದ್ಮೇಲೆ ಡಿಕ್ಲೈನ್ ಆಯ್ತು, ಆನಂತರ ಬೌನ್ಸ್ ಬ್ಯಾಕ್ ಮಾಡ್ತು, ಮತ್ತೆ ಡಿಕ್ಲೈನ್ ಆಯ್ತು. ಈ ರೀತಿ ಸೀಸಾ ಟೈಪ್ ಅಲ್ಲಿ ಮೂವ್ ಆಗಿದೆ, ಎಸ್ಪೆಷಲಿ ರಿಸಲ್ಟ್ ಅನೌನ್ಸ್ ಆದ ನಂತರ. ಬಟ್ ಇಲ್ಲಿ ಒಂದು ಪಾಯಿಂಟ್ ಅನ್ನು ನಾವು ಅಬ್ಸರ್ವ್ ಮಾಡಬಹುದು. ಲಾಸ್ಟ್ ಫ್ಯೂ ಡೇಸ್ ಅಲ್ಲಿ ಸ್ಟಾಕ್ ಅಲ್ಲಿ ಒಳ್ಳೆ ರ್ಯಾಲಿ ಬಂದಿದೆ. ಅಂದ್ರೆ ಲಾಸ್ಟ್ 2-3 ಟ್ರೇಡಿಂಗ್ ಸೆಷನ್ ಅಲ್ಲಿ ನೋಡಬಹುದು ಯಾವ ರೀತಿ ಅಪ್ ಆಗಿದೆ ಅಂತ. 5 ಡೇಸ್ ಓಪನ್ ಮಾಡಿದ್ರೆ 18.7% ಅಪ್ ಆಗಿದೆ. ಇನ್ ಕೇಸ್ ಇಲ್ಲಿ ಡಿಸಪಾಯಿಂಟ್ಮೆಂಟ್ ನೋಡ್ಲಿಕ್ಕೆ ಸಿಕ್ಕಿದ್ರೆ 2% ಅಲ್ಲ, ಆಲ್ಮೋಸ್ಟ್ 10% ಡಿಕ್ಲೈನ್ ಆಗುವಂತ ಚಾನ್ಸಸ್ ಇರ್ತಾ ಇತ್ತು. ಅಂದ್ರೆ ಕಂಪನಿಯ ನಂಬರ್ಸ್ಗೆ ದೊಡ್ಡ ಮಟ್ಟದ ಡಿಸಪಾಯಿಂಟ್ಮೆಂಟ್ ಏನು ನೋಡ್ಲಿಕ್ಕೆ ಸಿಕ್ಕಿಲ್ಲ. ಜಸ್ಟ್ 2% ಅಂದ್ರೆ ಅದರಲ್ಲೂ ಫ್ಯೂ ಡೇಸ್ ಅಲ್ಲಿ ಮೋರ್ ದನ್ 20% ರ್ಯಾಲಿ ಬಂದಂತ ಶೇರ್ ಅಲ್ಲಿ 2% ಡಿಕ್ಲೈನ್ ಅಂದ್ರೆ ನಾರ್ಮಲ್ ಪರ್ಫಾರ್ಮೆನ್ಸ್ ಅಂತಾನೆ ಹೇಳ್ಬೋದು. ಅಂದ್ರೆ ನನ್ನ ಪ್ರಕಾರ, ನನ್ನ ಪರ್ಸನಲ್ ಒಪಿನಿಯನ್ ಪ್ರಕಾರ 2% ಅಂದ್ರೆ ಅಂತ ಡಿಸಪಾಯಿಂಟ್ಮೆಂಟ್ ಏನು ನೋಡ್ಲಿಕ್ಕೆ ಸಿಕ್ಕಿಲ್ಲ ಅಂತಾನೆ ಹೇಳ್ಬೋದು ಇವತ್ತಿನ ರಿಸಲ್ಟ್ಗೆ. ಹಾಗಾಗಿ ಜಾಸ್ತಿ ಡೌನ್ ಆಗಿಲ್ಲ. ಇನ್ ಕೇಸ್ 8-10% ಡೌನ್ ಆಗಿದ್ರೆ ಅದು ಆಕ್ಚುಯಲ್ ಆಗಿ ಡಿಸಪಾಯಿಂಟ್ಮೆಂಟ್ ಅಂತ ಅನ್ಸೋದು. ಬಟ್ ಆ ರೀತಿ ಬಿಗ್ ನೆಗೆಟಿವ್ ಪರ್ಫಾರ್ಮೆನ್ಸ್ ಏನು ನೋಡ್ಲಿಕ್ಕೆ ಸಿಕ್ಕಿಲ್ಲ. ಹಾಗಾಗಿ ಇದನ್ನ ನಾನಂತೂ ಡೀಸೆಂಟ್ ಪರ್ಫಾರ್ಮೆನ್ಸ್ ಅಂತಾನೆ ಅಂದ್ಕೊಳ್ತೀನಿ. ಇನ್ನು ಕಂಪನಿಯ ಬಗ್ಗೆ ನೋಡೋದಾದ್ರೆ, ಕಂಪನಿಯಲ್ಲಂತೂ ಸಾಕಷ್ಟು ರ್ಯಾಲಿ ಈಗಾಗಲೇ ಬಂದಿದೆ. ಇತ್ತೀಚೆಗೆ ಒಂದಷ್ಟು ಕರೆಕ್ಷನ್ ಕೂಡ ಆಗಿದೆ. ಆಕ್ಚುಲಿ ನಾವು 6 ಮಂತ್ಸ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ ನಾವು ನೋಡಬಹುದು, ಎಸ್ಪೆಷಲಿ ನಿನ್ನೆ ಮೊನ್ನೆ ರ್ಯಾಲಿ ಏನ್ ಬಂತು ಅದು ಒಂದಷ್ಟು ರಿಕವರಿಯನ್ನ ಮಾಡಿದೆ, ಇಲ್ಲಾಂದ್ರೆ ಡೌನ್ ಆಗಿರ್ತಾ ಇತ್ತು. 1 ಇಯರ್ ಪರ್ಫಾರ್ಮೆನ್ಸ್ ಅನ್ನ ಓಪನ್ ಮಾಡಿದ್ರೆ ನೋಡಬಹುದು, 37% ಡೌನ್ ಆಗಿದೆ 1 ಇಯರ್ ಅಲ್ಲಿ. ಹಾಗೆ 5 ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ತುಂಬಾನೇ ಒಳ್ಳೆ ಪರ್ಫಾರ್ಮೆನ್ಸ್ 5 ಇಯರ್ಸ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಬಟ್ ಹೈ ಇಂದ ಕ್ಯಾಲ್ಕುಲೇಟ್ ಮಾಡಿದ್ರೆ ಈಗಲೂ ಕೂಡ ಮೋರ್ ದೆನ್ 50% ಡೌನ್ ಅಲ್ಲಿ ಇದೆ ಸ್ಟಾಕ್. ಈ ರೀತಿಯ ದೊಡ್ಡ ಮಟ್ಟದ ಕರೆಕ್ಷನ್ ನಂತರ ಕಂಪನಿಯ ವ್ಯಾಲ್ಯೂಯೇಷನ್ಸ್ ಹೇಗಿದೆ ಅಂತ ನೋಡಿದ್ರೆ, ಸ್ಟಾಕ್ PE ನೋಡಬಹುದು 42 ಇದೆ. 5 ಇಯರ್ಸ್ ಅವರೇಜ್ PE ನೋಡಿದ್ರೆ 47.8 ಇದೆ. ಇಂಡಸ್ಟ್ರಿ PE ಕೂಡ 43 ಇದೆ. ಆಲ್ಮೋಸ್ಟ್ ಇಂಡಸ್ಟ್ರಿ PE compare ಮಾಡಿದ್ರೆ ಸೇಮ್ ರೇಂಜ್ ಅಲ್ಲಿ ಇದೆ ಕಂಪನಿ. ಎಸ್ಪೆಷಲಿ ಇತ್ತೀಚಿನ ಕರೆಕ್ಷನ್ ಒಳ್ಳೆ ವ್ಯಾಲ್ಯೂಯೇಷನ್ಗೂ ಕೂಡ ತಂದು ನಿಲ್ಲಿಸಿದೆ. ಜೊತೆಗೆ ಕಂಪನಿಯ ಲಾಭ ಜಾಸ್ತಿ ಆದಷ್ಟು ವ್ಯಾಲ್ಯೂಯೇಷನ್ ಕಡಿಮೆ ಆಗುತ್ತೆ. ಅದು ಇನ್ವೆಸ್ಟರ್ಸ್ಗೆ ಉತ್ತಮ ಅವಕಾಶವನ್ನ ಕೊಡುತ್ತೆ. ಅದೇ ರೀತಿಯ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಗ್ತಾ ಇದೆ ಕಂಪನಿಯ ಬಿಸ್ನೆಸ್ ವೈಸ್ ಕೂಡ. ಇನ್ನು ಬ್ಯಾಲೆನ್ಸ್ ಶೀಟ್ಗೆ ಬಂದ್ರೆ, ಬ್ಯಾಲೆನ್ಸ್ ಶೀಟ್ ಅಲ್ಲಿ ಯಾವ ರೀತಿ ಪರ್ಫಾರ್ಮೆನ್ಸ್ ಇದೆ ಅಂತ, ಈಕ್ವಿಟಿ ಕ್ಯಾಪಿಟಲ್ 21 ಕ್ರೋರ್ಸ್ ಇದೆ. ರಿಸರ್ವ್ಸ್ 436 ಕೋಟಿ, ಬಾರೋಯಿಂಗ್ಸ್ 27 ಕೋಟಿ ಇದೆ. ಲೆಕ್ಕ ಏನಲ್ಲ, ಯಾಕಂದ್ರೆ ಎರಡನ್ನು ಕಂಪೇರ್ ಮಾಡಿದ್ರೆ 436 ಪ್ಲಸ್ 21, 457 ಕೋಟಿ ಆಗುತ್ತೆ. 27 ಕೋಟಿ ಜಾಸ್ತಿ ಏನಲ್ಲ. ಇಕ್ವಿಟಿ ಕ್ಯಾಪಿಟಲ್ ಹಾಗೂ ರಿಸರ್ವ್ಸ್ ಅನ್ನ ಸೇರಿಸಿದ್ರೆ ಎಷ್ಟು ಬರುತ್ತೋ ಅದಕ್ಕಿಂತ ಜಾಸ್ತಿ ಸಾಲ ಇರಬಾರ್ದು. ಕಡಿಮೆ ಇದ್ರೆ ಅದು ಮ್ಯಾನೇಜಬಲ್ ಅಂತಾನೆ ಆಗುತ್ತೆ. ಇನ್ನು ಕಂಪನಿಯ ಅಸೆಟ್ಸ್ ಗೆ ಬಂದ್ರೆ ನೋಡಬಹುದು, ಚೆನ್ನಾಗಿ ಇಂಪ್ರೂವ್ ಆಗ್ತಾ ಇದೆ. ಅಸೆಟ್ಸ್ ಅಂದ್ರೆ ಕಂಪನಿ ತನ್ನ ಬಿಸ್ನೆಸ್ ಅನ್ನ ಇಂಪ್ರೂವ್ ಮಾಡ್ಕೊಂಡು ಹೋಗ್ತಾ ಇದೆ, ಎಕ್ಸ್ಪಾನ್ಷನ್ ಮಾಡ್ತಾ ಹೋಗ್ತಾ ಇದೆ ಅನ್ನೋದನ್ನ ನಾವಿಲ್ಲಿ ಅರ್ಥ ಮಾಡ್ಕೊಳ್ಬಹುದು. ಅದರ್ ಅಸೆಟ್ಸ್ ಅಲ್ಲಿ ಸ್ವಲ್ಪ ಇನ್ವೆಂಟ್ರೀಸ್ ಅನ್ನ ನೋಡಿದ್ರೆ, ಇನ್ವೆಂಟ್ರೀಸ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ ಈ ವರ್ಷಕ್ಕೆ ಕಂಪೇರ್ ಮಾಡಿದ್ರೆ, ಹಿಂದಿನ ವರ್ಷಗಳಿಗೆ ಹೋಲಿಸಿದ್ರೆ. ಟ್ರೇಡ್ ರಿಸೀವಬಲ್ಸ್ ಅಲ್ಲಿ ಸ್ವಲ್ಪ ಜಾಸ್ತಿ ಇದೆ. ಅದೊಂದು ಸ್ವಲ್ಪ ಕನ್ಸರ್ನಿಂಗ್ ಪಾಯಿಂಟ್. ಇದನ್ನ ಅಡ್ರೆಸ್ ಮಾಡಬೇಕಾಗುತ್ತೆ ಕಂಪನಿ. ಏನು ಕ್ಯಾಶ್ ಫ್ಲೋಗೆ ಬಂದ್ರೆ, ಕ್ಯಾಶ್ ಫ್ಲೋ ಕೂಡ ನೋಡಬಹುದು, ಚೆನ್ನಾಗಿದೆ, ಪಾಸಿಟಿವ್ ಆಗ್ತಾ ಇದೆ. ಅದರಲ್ಲೂ ವರ್ಷದಿಂದ ವರ್ಷಕ್ಕೆ ಇಂಪ್ರೂವ್ ಆಗ್ತಾ ಇದೆ. ಅಂದ್ರೆ ಕಂಪನಿ ತನ್ನ ಕೋರ್ ಬಿಸ್ನೆಸ್ ಇಂದ ಕ್ಯಾಶ್ ಅನ್ನ ಗಳಿಸ್ತಿದೆ. ಲಾಸ್ಟ್ ವೀಕ್ ನಾನು ಕ್ಯಾಶ್ ಫ್ಲೋ ಬಗ್ಗೆ ಸಪರೇಟ್ ವಿಡಿಯೋನ ಕವರ್ ಮಾಡಿದೀನಿ. ಆ ವಿಡಿಯೋ ನೋಡಿರೋರಿಗೆ ತುಂಬಾ ಚೆನ್ನಾಗಿ ಅರ್ಥ ಆಗುತ್ತೆ. ಇನ್ ಕೇಸ್ ಇಲ್ಲಿವರೆಗೂ ನೋಡಿಲ್ಲ ಅಂದ್ರೆ ಒಂದ್ಸಲ ನೋಡಿ. ಕ್ಯಾಶ್ ಫ್ಲೋ ಅನಾಲಿಸಿಸ್ ಮಾಡೋ ಬಗ್ಗೆ ಡೀಟೇಲ್ ಆಗಿ ಎಕ್ಸ್ಪ್ಲೈನ್ ಮಾಡಿದೀನಿ, ಸುಮಾರು ಅರ್ಧ ಗಂಟೆ ವಿಡಿಯೋ. ಬಹುಶಃ ಆ ವಿಡಿಯೋ ನೋಡಿದ್ರೆ ನಿಮ್ಗೆ ಕ್ಯಾಶ್ ಫ್ಲೋ ಬಗ್ಗೆ ಚೆನ್ನಾಗಿ ಅರ್ಥ ಆಗುತ್ತೆ. ಹಾಗೆ ಇಲ್ಲಿ ನಾನೇನು ವಿಷಯಗಳನ್ನ ಮೆನ್ಷನ್ ಮಾಡ್ತೀನಿ, ಅದಿನ್ನೂ ಚೆನ್ನಾಗಿ ತಲೆಗೆ ಹೋಗುತ್ತೆ. ಇನ್ ಕೇಸ್ ಇಲ್ಲಿವರೆಗೂ ನೋಡಿಲ್ಲ ಅಂದ್ರೆ ನೋಡಿ, ಭಾನುವಾರ ಆ ವಿಡಿಯೋ ಅಪ್ಲೋಡ್ ಮಾಡಿದೀನಿ. ಏನು ಇಲ್ಲಿ ಆಪರೇಟಿಂಗ್ ಆಕ್ಟಿವಿಟೀಸ್ ಕ್ಲಿಕ್ ಮಾಡಿದ್ರೆ ರಿಸೀವಬಲ್ಸ್ ನೋಡಬಹುದು, 125 ಕ್ರೋರ್ಸ್ ಇದೆ. ಇನ್ವೆಂಟ್ರಿ 23 ಇದೆ. ಮ್ಯಾನೇಜಬಲ್ ಲೆವೆಲ್ ಅಲ್ಲಿ ಇದೆ. ಯಾಕಂದ್ರೆ ಸ್ಟಿಲ್ ಕಂಪನಿ 302 ಕೋಟಿ ಕ್ಯಾಶ್ ಅನ್ನ ಗಳಿಸಿದೆ ತನ್ನ ಆಪರೇಟಿಂಗ್ ಆಕ್ಟಿವಿಟಿಯಿಂದ. ಇನ್ನು ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ಗೆ ಬಂದ್ರೆ, 74.39% ಪ್ರಮೋಟರ್ಸ್ ಹತ್ರ ಇದೆ. FIIs ಇತ್ತೀಚೆಗೆ ಒಂದಷ್ಟು ಸ್ಟೇಕ್ ಅನ್ನು ರೈಸ್ ಮಾಡಿದ್ದಾರೆ, 1.13% ಅಪ್ ಆಗಿದೆ. DIIs 0.24% stake ಅನ್ನು ತಗೊಂಡಿದೆ. ಮುಂಚೆ ಇರಲೇ ಎಲ್ಲ ನೋಡಬಹುದು, ಮಾರ್ಚ್ ಕ್ವಾರ್ಟರ್ ಅಲ್ಲಿ ಬೈ ಮಾಡಿದ್ದಾರೆ. ಪಬ್ಲಿಕ್ ಹೋಲ್ಡಿಂಗ್ 24.25% ಇದೆ. ಇನ್ನು ಜೂನ್ ಕ್ವಾರ್ಟರ್ ಆಡ್ ಆಗಿಲ್ಲ, ಅಪ್ಡೇಟ್ ಆಗಿಲ್ಲ. ನೋಡೋಣ ಮುಂದಿನ ದಿನಗಳಲ್ಲಿ. ಸದ್ಯದ ಮಟ್ಟಿಗೆ ಮೇಜರ್ ಆಗಿರೋದು ಪ್ರಮೋಟರ್ಸ್ ಅಂಡ್ ಪಬ್ಲಿಕ್ ಇದ್ದಾರೆ. ಬಟ್ ಪ್ರಮೋಟರ್ಸ್ ಮ್ಯಾಕ್ಸಿಮಮ್ ಸ್ಟೇಕ್ ಅನ್ನು ಹೊಂದಿದ್ದಾರೆ, 74.39%. ಜೊತೆಗೆ ಇನ್ಸ್ಟಿಟ್ಯೂಷನ್ಸ್ ಕೂಡ ಇತ್ತೀಚೆಗೆ ಇಂಟ್ರೆಸ್ಟ್ ಅನ್ನ ತೋರಿಸ್ತಿದ್ದಾರೆ ಈ ಕಂಪನಿಯ ಕಡೆ. ಅದರಲ್ಲೂ ಈಗ ವ್ಯಾಲ್ಯೂಯೇಷನ್ ಡೌನ್ ಆಗಿರೋದ್ರಿಂದ ಬಹುಶಃ ಜೂನ್ ಕ್ವಾರ್ಟರ್ ಅಲ್ಲಿ ಒಂದಷ್ಟು ಬೈಯಿಂಗ್ ಕೂಡ ಮಾಡಿರ್ಬೋದು. ಗೊತ್ತಿಲ್ಲ ಎಕ್ಸಾಕ್ಟ್ಲಿ, ಯಾಕಂದ್ರೆ ಇನ್ನೂ ಅಪ್ಡೇಟ್ ಆಗಿಲ್ಲ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್. ಅಪ್ಡೇಟ್ ಆದ್ರೆ ಇನ್ನು ಕ್ಲಾರಿಟಿ ನಮಗೆ ಸಿಗುತ್ತೆ. ಇನ್ನು ಕಂಪನಿಯ ಬಿಸ್ನೆಸ್ ವೈಸ್ ನೋಡೋದಾದ್ರೆ, ರಿನ್ಯೂವಬಲ್ ಎನರ್ಜಿ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತ ಕಂಪನಿ. ನಾವ್ ಈಗ ತಾನೇ ನೋಡಿದ್ವಿ, EPC projects ಅಲ್ಲಿ ಕೆಲಸ ಮಾಡುವಂತದ್ದು. EPC ಅಂತಂದ್ರೆ engineering, procurement and construction, renewable energy projects ಅನ್ನ ಮಾಡುವಂತ ಕಂಪನಿ. ಈ ಸೆಗ್ಮೆಂಟ್ ಅಲ್ಲಿ ಅವಕಾಶಗಳಂತೂ ಇದ್ದೇ ಇದೆ. ಜೊತೆಗೆ ಕಂಪನಿ ಆ ಅವಕಾಶಗಳನ್ನ ಬಳಸ್ಕೊಳ್ತಿದೆ ಅಂತಾನೆ ಹೇಳ್ಬೋದು. ಕಂಪನಿಯ ನಂಬರ್ಸ್ ಅನ್ನ ನೋಡಿದ್ರೆ ಅದು ಗೊತ್ತಾಗುತ್ತೆ. ಸ್ಟಡಿ ಮಾಡಿ ನೀವು, ಆನಂತರ ನಿಮ್ಗೆ ಏನ್ ಅನ್ಸುತ್ತೆ ಅದ್ರ ಮೇಲೆ ಡಿಸಿಷನ್ ತಗೊಳ್ಳಿ. ಈಗಾಗಲೇ ಇನ್ವೆಸ್ಟ್ ಮಾಡಿರೋರಿಗೆ ಖಂಡಿತ ಒಳ್ಳೆ ನಂಬರ್ಸ್ ಅನ್ನೇ ಪ್ರೆಸೆಂಟ್ ಮಾಡಿದೆ ನನ್ನ ಪ್ರಕಾರ. ಮಾರ್ಕೆಟ್ ಕೂಡ ಅಂತ ಬಿಗ್ ನೆಗೆಟಿವ್ ಅಲ್ಲಿ ಏನು ರಿಯಾಕ್ಟ್ ಮಾಡಿಲ್ಲ. ಅದರಲ್ಲೂ ಲಾಸ್ಟ್ ಫ್ಯೂ ಡೇಸ್ ಅಲ್ಲಿ ರ್ಯಾಲಿ ಬಂದಂತ ಸಂದರ್ಭದಲ್ಲಿ ಈ ರೀತಿ 2% ಡೌನ್ ಅಂದ್ರೆ ಏನು ಅಲ್ಲ. ಬಟ್ ನೋಡೋಣ ನಾಳೆ ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ಲಾಂಗ್ ಟರ್ಮ್ ಇನ್ವೆಸ್ಟರ್ಸ್ಗೆ ಖಂಡಿತ ಒಳ್ಳೆ ನಂಬರ್ಸ್ ಅಂತಾನೆ ಹೇಳ್ಬೋದು. ಬಟ್ ನಿಮ್ಗೆ ಏನ್ ಅನ್ಸುತ್ತೆ ಅದ್ರ ಮೇಲೆ ನೀವು ಡಿಸಿಷನ್ ತಗೊಳ್ಬಹುದು. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.